ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ನಾಳೆ ಸೂರ್ಯಗ್ರಹಣ ಇದೆ. ಆ ಸೂರ್ಯಗ್ರಹಣದ ಸಂದರ್ಭದಲ್ಲಿ ಈ ವಸ್ತು ಮನೆಯಲ್ಲಿ ಇರಬಾರದು ಒಂದು. ಆಮೇಲೆ ಇನ್ನೂ ಒಂದೇನಪ್ಪ ಅಂತಂದ್ರೆ, ಈ ಸೂರ್ಯಗ್ರಹಣದ ದಿನ ಲಕ್ಷ್ಮಿ ಆಕರ್ಷಣೆ ತುಂಬಾ ಪ್ರಬಲವಾಗಿ ಮಾಡ್ಕೋಬಹುದಂತೆ. ತುಂಬಾ ಜನರಿಗೆ ಈ ರಹಸ್ಯ ಗೊತ್ತಿಲ್ಲ. ಸೂರ್ಯಗ್ರಹಣ ಚಂದ್ರಗ್ರಹಣ ಅಂದ್ರೇನೆ ತುಂಬಾ ನೆಗೆಟಿವ್ ಆಗಿ, ತುಂಬಾ ನಕಾರಾತ್ಮಕವಾಗಿ ಚಿಂತನೆಗಳನ್ನ ಮಾಡ್ತಾರೆ. ಆದರೆ ನಿಮಗೊಂದು ವಿಷಯ ಗೊತ್ತಿರಲಿ, ಸಾಧಕರು ತಾಂತ್ರಿಕರು ಕೆಲವೊಬ್ರು ಆ ಸೂರ್ಯಗ್ರಹಣ ಚಂದ್ರಗ್ರಹಣಕ್ಕೋಸ್ಕರ ಕಾಯ್ತಾ ಇರ್ತಾರೆ. ಯಾಕೆಂದ್ರೆ ಈ ಪ್ರಕೃತಿಯಲ್ಲಿ ಕೆಲವೊಂದು ವಿಶೇಷವಾದಂತಹ ವೈಬ್ರೇಷನ್ಸ್, ಸೈನ್ಸ್ ಕೂಡ ಅದನ್ನು ಒಪ್ಪುತ್ತೆ, ಆಧ್ಯಾತ್ಮ, ಜ್ಯೋತಿಷ್ಯ, ವೈದಿಕ ಜಾತಿಯ ಜ್ಯೋತಿಷ್ಯ ಶಾಸ್ತ್ರ, ವೇದಿಕ ಆಸ್ಟ್ರಾಲಜಿ ಎಲ್ಲವೂ ಕೂಡ ಅದನ್ನು ಒಪ್ಪುತ್ತೆ. ಹಾಗಾಗಿ ಅದಕ್ಕೆ ಕಾಯ್ತಾ ಇರ್ತಾರೆ, ಯಾವಾಗ ಗ್ರಹಣ ಬರುತ್ತೆ, ಯಾವಾಗ ಗ್ರಹಣ ಬರುತ್ತೆ. ಆ ಗ್ರಹಣದ ದಿನ ಅವರು ಸಿದ್ಧಿ ಮಾಡಿ ಇಟ್ಕೊಂಡ್ರೆ ಅದಕ್ಕೆ ಲಕ್ಷಾಂತರ ಅಲ್ಲ ಕೋಟ್ಯಾಂತರ ಪವರ್ ಬರುತ್ತೆ. ಸಾಮಾನ್ಯ ದಿನದಲ್ಲಿ ಸಿದ್ಧಿ ಮಾಡ್ಕೊಳ್ಳೋದಕ್ಕೂ ಆ ಗ್ರಹಣದ ದಿನ ಅವರು ಸಿದ್ಧಿ ಮಾಡ್ಕೊಳ್ಳೋದಕ್ಕೂ ಬಹಳ ವಿಶೇಷತೆ ಇರುತ್ತೆ. ಹಾಗಾಗಿ ಕಾಯ್ತಾ ಇರ್ತಾರೆ. ನಾವು ಜನಸಾಮಾನ್ಯರು ನಮಗಂತ ದೊಡ್ಡ ಸಿದ್ಧಿಗಳ ಬಗ್ಗೆ ನಾವು ಯೋಚನೆ ಮಾಡೋದು ಬೇಡ, ತಲೆ ಕೆಡಿಸ್ಕೊಳ್ಳೋದು ಬೇಡ, ಅದು ಅವ್ರಿಗೆ ಬಿಟ್ಟಿದ್ದು. ನಮಗೇನು, ಮನೆಯಲ್ಲಿದ್ದುಕೊಂಡು ಮನೆಯಲ್ಲಿರೋ ಮನೆಯಲ್ಲಿ ನಮಗೆ ಯಾವ ವಸ್ತುಗಳು ಅವೈಲಬಲ್ ಇರುತ್ತೆ, ಕೈಗೆ ಸಿಗುತ್ತೋ ಅಂತ ವಸ್ತುಗಳನ್ನು ತಗೊಂಡು ಸಿದ್ಧಿ ಮಾಡಿಕೊಳ್ಳುವಂಥ ಸರಳ ಉಪಾಯಗಳನ್ನು ನಾನು ಹೇಳ್ಕೊಡ್ತೀನಿ. ಹಾಗಾದ್ರೆ ನಾಳೆ ಸೂರ್ಯಗ್ರಹಣದ ದಿನ ಎರಡು ರಹಸ್ಯ ಹೇಳ್ತೀನಿ. ಈ ಒಂದು ವಸ್ತು ಮನೆಯಲ್ಲಿ ಇಡಬೇಡಿ. ಇನ್ನೂ ಒಂದೇನಪ್ಪ ಅಂತಂದ್ರೆ ಲಕ್ಷ್ಮಿ ಆಕರ್ಷಣೆ. ಎರಡು ವಿಷಯ ಇದೆ ಇವತ್ತಿನ ಲೈವಲ್ಲಿ. ಆ ರಹಸ್ಯವನ್ನ ತಿಳಿಯೋದಕ್ಕಿಂತ ಮುಂಚೆ ವೀಕ್ಷಕರೇ, ಸೂರ್ಯಗ್ರಹಣ ಯಾವಾಗಿದೆ, ಎಷ್ಟೊತ್ತಿಗೆ ಶುರುವಾಗುತ್ತೆ, ಎಷ್ಟೊತ್ತಿಗೆ ಎಂಡ್ ಆಗುತ್ತೆ, ಅದು ಭಾರತದಲ್ಲಿ ಕಾಣಿಸುತ್ತಾ, ಅದರ ಸೂತಕದ ಆಚರಣೆ ಇದೆಯಾ, ನಮಗೇನಾದ್ರೂ ಕೆಡುಕಿದೆಯಾ, ಒಳಿ ಒಳಿತಿದೆಯಾ, ಎಲ್ಲವನ್ನ ಡಿಸ್ಕಸ್ ಮಾಡೋಣ. ಅದನ್ನೆಲ್ಲ ತಿಳಿಯೋದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ನೀವೇನಾದ್ರೂ ಮೊಟ್ಟ ಮೊದಲೇ ಬಾರಿಗೆ jeeth media ವಾಹಿನಿಯನ್ನು ನೋಡ್ತಾ ಇದ್ರೆ ಈ ಕಾರ್ಯಕ್ರಮದ ಹೆಸರು ದಾರಿದೀಪ ಮತ್ತು ನನ್ನ ಹೆಸರು ಸುಧೀಂದ್ರ ದೇಶಪಾಂಡೆ ಗುರೂಜಿ ಅಂತ. ದಯಮಾಡಿ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಹಾಗೆ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡಿ. ಭಗವಂತನ ನಾಮಸ್ಮರಣೀಯ ಆಗುತ್ತೆ. ಅದರ ಜೊತೆಗೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಿ ಅಂತ ವೀಕ್ಷಕರಲ್ಲಿ ಒಬ್ಬ ಅದೃಷ್ಟಶಾಲಿ ವಿಜೇತ ವೀಕ್ಷಕರನ್ನ ನಮ್ಮ ಸ್ಟುಡಿಯೋ ಕರೆಸಿ ಹೊಸ ಹೊಸ ಮೊಬೈಲ್ ಫೋನ್ ಅನ್ನ ನಾನೇ ನನ್ನ ಕೈಯಾರೆ ಕಾಣಿಕೆಯಾಗಿ ಕೊಡುವಂತ ಕಾರ್ಯಕ್ರಮ ನಡೀತಾ ಇದೆ. ಆ ಒಬ್ಬ ಅದೃಷ್ಟಶಾಲಿ ವಿಜೇತರಲ್ಲಿ ನೀವು ಒಬ್ರು ಹೊರ ಹೊರಹೊಮ್ಮಬಹುದು ವೀಕ್ಷಕರೇ. ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಕೂಡ ಡಿಸ್ಪ್ಲೇ ಆಗ್ತಾ ಇದೆ. ಆ ಜಾಯಿನ್ ಎನ್ನುವ ಬಟನ್ ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಚಾನಲ್ಗೆ ಮೆಂಬರ್ ಆದ್ರೆ ನಮ್ಗೆ ಯಾವೆಲ್ಲ ಲಾಭಗಳು ಗುರುಗಳೇ ಅಂತ ಕೇಳ್ತೀರಾ. ಕರೆಕ್ಟ್. ನೀವು ಚಾನಲ್ಗೆ ಮೆಂಬರ್ ಆದ್ರೆ ಮೆಂಬರ್ ಆದ ತಕ್ಷಣ ಮೆಂಬರ್ಗಳಿಗೆ ಇರುವಂತಹ ವಿಶೇಷ ಆಧ್ಯಾತ್ಮ, ಜ್ಯೋತಿಷ, ನೇರ ಪ್ರಸಾರ, ಸರಳ ವಿರಳ ಮಹಾವಾಸ್ತು, ವಾರ ಭವಿಷ್ಯ, ವರ್ಷ ಭವಿಷ್ಯ, ಹೀಗೆ ಡಿಫ್ರೆಂಟ್ ಡಿಫ್ರೆಂಟ್ ಕಂಟೆಂಟ್ ಅನ್ನ ನೀವು ಎಂಜಾಯ್ ಮಾಡ್ಬೋದು ಮೆಂಬರ್ಸ್ಗಳ ಮಾತ್ರ. ಹಾಗಾಗಿ ಮೆಂಬರ್ಶಿಪ್ ಪಡೆಯೋದಕ್ಕೆ ಮರಿಬೇಡಿ. ನೀವು ಮೆಂಬರ್ ಆಗಿ ನಿಮ್ಮ ಪ್ರೀತಿ ಪಾತ್ರರಿಗೂ ಮೆಂಬರ್ಶಿಪ್ ಅನ್ನ ಕೊಡೋದಕ್ಕೆ ಉಡುಗೊರೆಯಾಗಿ ಕೂಡ ಕೊಡ್ಬೋದು. ಏನೇನೋ ಗಿಫ್ಟ್ ಕೊಡ್ತಿರ್ತೀವಂತೆ, ಚಾನಲ್ ಮೆಂಬರ್ಶಿಪ್ ಕೊಟ್ರೆ ಅವರು ಒಳ್ಳೊಳ್ಳೆ ಕಂಟೆಂಟ್ ಅನ್ನ ಎಂಜಾಯ್ ಮಾಡ್ತಾರೆ, ನಿಮಗೂ ಕೂಡ ವಿಶ್ ಮಾಡ್ತಾರೆ, ಹರಸ್ತಾರೆ, ಹಾರೈಸ್ತಾರೆ. ಹಾಗೆ ವೀಕ್ಷಕರೇ, ಬನ್ನಿ ಇವತ್ತಿನ ವಿಷಯವನ್ನ ತಡ ಮಾಡದೆ ಆರಂಭ ಮಾಡೋಣ. ಮೊದಲನೆಯ ರಹಸ್ಯ ಹೇಳ್ತೀನಿ. ನಾಳೆ ಭಾರತದಲ್ಲಿ ಸೂರ್ಯಗ್ರಹಣ ಗೋಚರ ಆಗೋದಿಲ್ಲ, ಯಾವ ನಮಗೆ ಸೂತಕ ಆಚರಣೆ ಇಲ್ಲ, ಟೆನ್ಷನ್ ಮಾಡ್ಕೋಬೇಡಿ. ಆದರೆ ಒಂದು ವಿಷಯವನ್ನ ನಾವು ನೆನಪಲ್ಲಿ ಇಟ್ಕೋಬೇಕು, ಭಾರತದಲ್ಲಿ ಅದು ಕಾಣಿಸದೇ ಇದ್ರೂ ಕೂಡ, ಅದರ ಆಚರಣೆ ಸೂತಕಗಳು ಇಲ್ಲದೇ ಇದ್ರೂ ಕೂಡ ಪ್ರಕೃತಿಯಲ್ಲಂತೂ ಅದರ ನೆಗೆಟಿವ್ ವೈಬ್ರೇಷನ್ ಇದ್ದೇ ಇರುತ್ತೆ. ಯಾಕೆ ಅಂತಂದ್ರೆ ಸೈನ್ಸ್ ಕೂಡ, ವಿಜ್ಞಾನ ಕೂಡ ಅದನ್ನು ಒಪ್ಪುತ್ತೆ. ಆ ಸಂದರ್ಭದಲ್ಲಿ ನಮಗೆ ಒಂದು ರೀತಿಯ ಅಸಮ, ಈ ರೀತಿ ಇಂಬ್ಯಾಲೆನ್ಸ್ ಆಗುತ್ತೆ. ಪ್ರಕೃತಿಯಲ್ಲಿ ಎನರ್ಜಿಯಲ್ಲಿ ಇಂಬ್ಯಾಲೆನ್ಸ್ ಆಗುತ್ತೆ, ವಿಜ್ಞಾನ ಕೂಡ ಹೇಳುವಂಥದ್ದು. ಆ ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದ್ರೆ ಆ ಒಂದು ಪಾಸಿಟಿವ್ ಎನರ್ಜಿಯ ಹೆಚ್ಚಿನ ರೀತಿಯ ಒಂದು ಗ್ರಾಫ್ ಕಡಿಮೆ ಆಗ್ತಾ ಬರುತ್ತೆ, ಕುಗ್ಗುತ್ತಾ ಬರುತ್ತೆ. ಆ ಸಂದರ್ಭದಲ್ಲಿ ಈ ಬ್ಯಾಕ್ಟೀರಿಯಾಗಳು ಮತ್ತೊಂದು ಮಗದೊಂದು ಶೀಘ್ರದಲ್ಲಿ ಡೆವಲಪ್ ಆಗುವಂತ ಸಾಧ್ಯತೆ, ವಿಶೇಷವಾಗಿ ಚಂದ್ರಗ್ರಹಣ ಸೂರ್ಯಗ್ರಹಣದ ಸಂದರ್ಭದಲ್ಲಿನೇ. ಯಾಕೆಂದ್ರೆ ಈ ನೀವು ಆ ಜ್ಯೋತಿಷದ ಪ್ರಕಾರ ನೋಡ್ಲಿಕ್ಕೆ ಹೋದಾಗ ರಾಹು ಸೂರ್ಯ ಮತ್ತು ಚಂದ್ರನನ್ನ ಆವರಿಸ್ತಾನೆ, ನುಂಗ್ತಾನೆ ಅನ್ನುವಂಥದ್ದು ನಿಮಗೆ ಗೊತ್ತಿದೆ. ಅದರ ಕತೆ ಸುಮಾರು ದೊಡ್ಡದಿದೆ, ಅದನ್ನ ಹೇಳೇ ಬಿಡ್ತೀನಿ ಬೇಕಾದ್ರೆ. ಈಗ ವಿಷಯ ವಸ್ತು ನಡೀತಾ ಇದೆ, ಯಾಕೆ ರಾಹು ಬಂದು ಸೂರ್ಯ ಮತ್ತು ಚಂದ್ರರಿಗೆ ಆ ಥರ ಡಿಸ್ಟರ್ಬ್ ಮಾಡುವಂಥದ್ದು ಅಂತ ಹೇಳಿ ಅದನ್ನ ತಿಳ್ಕೊಂಡೇ ಇವತ್ತಿನ ರೆಮಿಡಿಯನ್ನ ತಿಳ್ಕೊಳ್ಳೋಣ. ಸುಮಾರು ಜನರಿಗೆ ಗೊತ್ತಿರ್ಲಿಕ್ಕಿಲ್ಲ. ಈ ಸಮುದ್ರ ಮಂಥನದ ಸಂದರ್ಭದಲ್ಲಿ ವೀಕ್ಷಕರೇ, ದೇವತೆಗಳು ಮತ್ತು ರಾಕ್ಷಸರಿಗೆ ಹಲಾಹಲ ನಡೆದಾಗ ಆ ಒಂದು ಸಮುದ್ರದಿಂದ ಆ ಒಂದು ವಿಶೇಷ ಅಮೃತದ ಕಳಶ ಎದ್ದು ಬರುತ್ತೆ. ಆ ಅಮೃತವನ್ನು ಕುಡಿದ್ರೆ ಸಾಕು, ಅಜರಾಮರ, ಅವರಿಗೆ ಯಾವುದೇ ರೀತಿಯ ಸಾವಿಲ್ಲ, ಅವರು ಕಾಲ ಕಾಲಕ್ಕೂ ಬದುಕಿರ್ತಾರೆ ಅನ್ನೋದು ರಾಕ್ಷಸರಿಗೆ ಗೊತ್ತಾಗುತ್ತೆ. ಹಾಗಾಗಿ ನಾವು ಅಮೃತವನ್ನ ದೇವತೆಗಳ ಕೈಯಿಂದ ಕಿತ್ಕೊಂಡು ನಾವು ಕುಡಿಬೇಕು, ನಮ್ಮ ಬಲ ಹೆಚ್ಚಾಗಬೇಕು, ದೇವತೆಗಳ ಮೇಲೆ ನಮ್ಮ ಕೈ ಮೇಲಾಗ್ಬೇಕು, ನಮ್ಮದೇ ಸಾಮ್ರಾಜ್ಯ ಆಗ್ಬೇಕು ಅನ್ನುವ ದುಷ್ಟ ಬುದ್ಧಿಯಿಂದ ರಾಕ್ಷಸರು ಏನ್ ಮಾಡ್ತಾರೆ, ಅದನ್ನ ಕುಡಿಯೋದಕ್ಕೆ ತಗೊಳ್ಳೋದಕ್ಕೆ ಹಾತೊರಿತಾ ಇರ್ತಾರೆ. ಆಗ ರಾಹು ಎನ್ನುವಂತ ರಾಕ್ಷಸ ಏನ್ ಮಾಡ್ತಾನೆ ಅಂದ್ರೆ ದೇವತೆಗಳ ವೇಷವನ್ನ ಧರಿಸಿ ದೇವತೆಗಳ ಸಾಲಲ್ಲೇ ಕೂತ್ ಬಿಟ್ಟಿರ್ತಾನೆ.
ದೇವತೆಗಳಿಗೆ ಅಮೃತದ ಕಲಶ ಸಿಕ್ಕಾಗ ಆ ದೇವತೆಗಳಲ್ಲಿ ಒಬ್ರು ಎಲ್ಲರಿಗೂ ದೇವತೆಗಳನ್ನ ಕೂರಿಸಿ ಅವರಿಗೆ ಅಮೃತವನ್ನ ಸ್ವಲ್ಪ ಸ್ವಲ್ಪ ಕೈಗೆ ಹಾಕಿ ಆಮೇಲೆ ದೇವತೆಗಳು ಕುಡಿಯುವಂತಹ ಒಂದು ವ್ಯವಸ್ಥೆ ಆಗ್ತಾ ಇರುತ್ತೆ. ಅದರಲ್ಲಿ ರಾಹು ಕೂಡ ದೇವತೆಗಳ ವೇಷ ಹಾಕೊಂಡು ಕೂತಿರ್ತಾನಲ್ಲ, ಅದು ಏನಾಗುತ್ತೆ ಅಂತಂದ್ರೆ ವಿಶೇಷವಾಗಿ ವಿಷ್ಣುವಿನ ಗಮನಕ್ಕೆ ಬರುತ್ತೆ. ವಿಷ್ಣುವಿನ ಗಮನಕ್ಕೆ ಬಂದಾಗ ಆತ ತನ್ನ ಹಾ ವಿಷ್ಣುವಿನ ಗಮನಕ್ಕೆ ಹೇಗ್ ಬರುತ್ತೆ ಅಂತಂದ್ರೆ, ಸೂರ್ಯನಾರಾಯಣ ಯಾರು? ಸೂರ್ಯ, ಸಾಕ್ಷಾತ್ ಕಣ್ಣಿಗೆ ಕಾಣಿಸುವ ದೇವರು ಅಂತ ಹೇಳ್ತೀವಿ. ಸೂರ್ಯ ಶ್ರೀಮನ್ ನಾರಾಯಣನಿಗೆ ಹೇಳುವಂಥದ್ದು, ಶ್ರೀಮನ್ ನಾರಾಯಣ ನೋಡು, ಅಲ್ಲಿ ರಾಕ್ಷಸ ರಾಹು ಎಂಬ ರಾಕ್ಷಸ ದೇವತೆಗಳ ತರ ವೇಷ ಹಾಕೊಂಡು ಅಮೃತವನ್ನು ಕುಡಿಯೋದಕ್ಕೆ ಸಾಲಿನಲ್ಲಿ ಕೂತ್ಕೊಂಡಿದ್ದಾನೆ ಅಂತ. ಸ್ವಲ್ಪ ಆತ ಕುಡದೇ ಬಿಟ್ಟಿರ್ತಾನೆ, ಪೂರ್ತಿ ಕುಡ್ದಿರಲ್ಲ. ಆದ್ರೆ ಅದು ನಾರಾಯಣನಿಗೆ ಗೊತ್ತಾಗಿ ತನ್ನ ಸುದರ್ಶನ ಚಕ್ರದಿಂದ ರಾಹುವಿನ ತಲೆಯನ್ನು ಕಟ್ ಮಾಡುವಂಥದ್ದು. ಆಗ ಅದಕ್ಕೆ ನೋಡಿ ರಾಹುವಿಗೆ ತಲೆ ಇರಲ್ಲ, ಆತ ಕುಡಿದು ಬಿಡ್ತಾನೆ, ಸ್ವಲ್ಪ ಕುಡ್ದಿರ್ತಾನೆ ಅಮೃತವನ್ನ. ಅದಕ್ಕೆ ರಾಹುವಿಗೆ ಅಷ್ಟು ಪವರ್ ಇದೆ. ರಾಹು, ನಾನು ಕೂಡ ಜೀರಿಗೆ ರೆಮಿಡಿಯನ್ನು ಹೇಳ್ಕೊಟ್ಟಿದ್ದೀನಿ. ಆ ಜೀರಿಗೆ ರೆಮಿಡಿಯಿಂದ ಹಣ ಯಾಕೆ ಬರುತ್ತೆ, ಅಷ್ಟು ಯಾಕೆ ಸಕ್ಸಸ್ ಆಗಿದೆ ನಾನು ಹೇಳಿದಂತ ಜೀರಿಗೆ ರೆಮಿಡಿ ಅಂತಂದ್ರೆ, ಆತ ಅಮೃತ ಕುಡ್ದಿದ್ರಿಂದ. ರಾಹು ಒಂದು ಫೋಟೋ ಪ್ಲಾನೆಟ್, ಛಾಯಾಗ್ರಹ ಅಂತ ಹೇಳ್ತೀವಿ. ರಾಹು ಏನಾದ್ರೂ ನಿಮ್ಮ ಮೇಲೆ ಒಳ್ಳೆಯ ದೃಷ್ಟಿ ಬೀರಿದ್ರೆ ಸಡನ್ ನಿಮಗೆ ಶ್ರೀಮಂತಿಕೆ ರೈಸ್ ಆಗುತ್ತೆ, ಹೆಚ್ಚಾಗುತ್ತೆ. ನಿಮಗೆ ನೀವು ಹಿಂದೆ ಜೀವನದಲ್ಲಿ ಕಾಣಲಾರ್ದಷ್ಟು ದುಡ್ಡು ಕಾಣ್ತೀರಾ, ಸಾಕಷ್ಟು ಶ್ರೀಮಂತಿಕೆ ಬರುತ್ತೆ. ಅದು ಹಂತಿಂತ ಗ್ರಹ ಅಲ್ಲ ರಾಹು ಗ್ರಹ, ಅದು ಬೇರೆ ವಿಚಾರ. ಆದ್ರೆ ಈ ಒಂದು ಹ್ಮ್ ಸೂರ್ಯ ಸೂರ್ಯ ನನ್ನ ಬಗ್ಗೆ ನಾರಾಯಣನಿಗೆ ಚಾಡಿ ಹೇಳಿದ್ನಲ್ಲ, ನಾನು ಪೂರ್ತಿ ಅಮೃತವನ್ನು ಕುಡಿದು ಬಿಡ್ತಿದ್ನಲ್ಲ, ನನ್ನ ನನ್ನ ಕತ್ತೆ ಕಟ್ಟಾಯ್ತಲ್ಲ, ಸೂರ್ಯ ಹೇಳಿದ್ರಿಂದ ತಾನೇ ನಾರಾಯಣ ನನಗೆ ಸುದರ್ಶನ ಚಕ್ರದಿಂದ ಕತ್ತನ್ನ ಕಟ್ ಮಾಡಿದ್ದು ಅನ್ನೋ ಸಿಟ್ಟಿಗೆ ಸೂರ್ಯ ಮತ್ತು ಚಂದ್ರರ ಮೇಲೆ ರಾಹು ಅವರ ಮೇಲೆ ಅಟ್ಯಾಕ್ ಮಾಡಿ ನುಂಗುವಂಥದ್ದು, ಆಗ ಸೂರ್ಯಗ್ರಹಣ ಆಗುವಂಥದ್ದು ನಿಮಗೆಲ್ಲ ಗೊತ್ತಿದೆ. ಹೀಗೆ ವೀಕ್ಷಕರೇ, ಈ ಸೂರ್ಯಗ್ರಹಣ ಮತ್ತು ಚಂದ್ರಗ್ರಹಣದ ಸಂದರ್ಭದಲ್ಲಿ ನೆಗೆಟಿವ್ ತುಂಬಾ ಎಫೆಕ್ಟ್ ಇರುತ್ತೆ. ಆ ನೆಗೆಟಿವ್ ಏನಾಗುತ್ತೆ ಅಂತಂದ್ರೆ, ನೀವು ಆಧ್ಯಾತ್ಮ ಮತ್ತು ವೈಜ್ಞಾನಿಕ ದೃಷ್ಟಿಕೋನದಿಂದ ನೋಡ್ಲಿಕ್ಕಾಗಿ ನಾಳೆ ಸರಿಸುಮಾರು ಮೂರು ಮೂರು ಇಪ್ಪತ್ತರಿಂದ ಸಾಯಂಕಾಲ ಏಳು ಐವತ್ತೇಳು ಎಂಟು ಗಂಟೆ ಒಂದು ಫೈವ್ ಅವರ್ಸ್ ಗ್ರಹಣದ ಎಫೆಕ್ಟ್ ಇರುತ್ತೆ. ಆ ಸಂದರ್ಭದಲ್ಲಿ ನೀವು ಊಟ ಮಾಡ್ಬೋದು, ತಿಂಡಿ ತಿನ್ಬೋದು, ಟೀ ಕುಡಿಬೋದು, ಮಲಗ್ಬೋದು, ಟ್ರಾವೆಲ್ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಭಾರತದಲ್ಲಿ ಅದು ಕಾಣಿಸೋದಿಲ್ಲ, ಅದರ ಸೂತಕ ಆಚರಣೆಗಳು ಇರೋದಿಲ್ಲ. ಆದರೆ ಒಂದನ್ನ ಏನು ಗಮನ ಕೊಡಬೇಕು ಅಂತಂದ್ರೆ, ನಾಳೆ ವಿಶೇಷವಾಗಿ ಮೂರು ಗಂಟೆಯಿಂದ ಎಂಟು ಗಂಟೆ ಒಳಗಡೆ ಆಹಾರ ಪದಾರ್ಥ ನಿಮ್ಮ ಅಡಿಗೆ ಮನೆಯಲ್ಲಿ ಏನಾದರೂ ಉಳಿದಿದ್ರೆ ಅದರ ಒಳಗಡೆ ಒಂದು ತುಳಸಿಯ ಎಲೆಯನ್ನ, ತುಳಸಿ ದಳ ಇರುತ್ತಲ್ಲ, ತುಳಸಿಯ ಎಲೆಯನ್ನ ಹಾಕ್ಬಿಟ್ಟು ಮೇಲ್ಗಡೆ ಮುಚ್ಚಿಬಿಡಿ.
ಯಾಕೆ ಅಂತಂದ್ರೆ ನೀವೇನಾದ್ರೂ ಗ್ರಹಣದ ಸಂದರ್ಭದಲ್ಲಿ ಆ ಅಡುಗೆ ಅನ್ನ ಇರ್ಬೋದು, ಸಾಂಬಾರ್ ಇರ್ಬೋದು, ಪಲ್ಯ ಇರ್ಬೋದು, ಅಡುಗೆಯ ಪಾತ್ರೆಯನ್ನೇನಾದ್ರೂ ಓಪನ್ ಇಟ್ಟಿದ್ರೆ ಯಾವಾಗ್ಲೂ ನಿಮಗೆ ಗೊತ್ತಿರಲಿ ವಿಚಾರ, ಗ್ರಹಣದ ಸಂದರ್ಭದಲ್ಲಿ ಏನಾದ್ರೂ ಆಹಾರ ಪದಾರ್ಥಗಳನ್ನ ಓಪನ್ ಇಟ್ಟು ಆ ಗ್ರಹಣದ ನೆಗೆಟಿವ್ ಶೇಡ್ ಎಫೆಕ್ಟ್ ಏನಾದ್ರೂ ಆಹಾರಕ್ಕೆ ಬೀಳುತ್ತಲ್ಲ, ಅದನ್ನ ತಿಂದ್ರೆ ನಮಗೆ ಒಳಿತಾಗೋದಿಲ್ಲ. ಹಾಗಾಗಿ ಆ ಗ್ರಹಣದ ಸಂದರ್ಭದಲ್ಲಿ ಆಹಾರ ನಾವು ವೇಸ್ಟ್ ಮಾಡಬಾರ್ದು. ಹಾಗಾಗಿ ಆಹಾರ ಪದಾರ್ಥ ಏನಾದರೂ ಉಳಿದಿದ್ರೆ ಅದರ ಒಳಗಡೆ ತುಳಸಿ ತುಳಸಿ ಹಾಕಿ, ತುಳಸಿ ಎಲೆಯನ್ನು ಹಾಕಿ ಅದರ ಮೇಲೆ ಒಂದು ತಟ್ಟೆಯನ್ನು ಮುಚ್ಚಿಟ್ಟು ಬಿಡಿ. ಇನ್ನು ರಾತ್ರಿ ಎಂಟು ಗಂಟೆಗೆ ಗ್ರಹಣ ಮೋಕ್ಷ ಆಗುತ್ತೆ. ತದನಂತರ ಫಾರ್ಮಲ್ ಆಗಿ ಒಂದ್ಸಲ ಸ್ನಾನ ಮಾಡಿಕೊಂಡು ದೇವ್ರ ಮುಂದೆ ದೀಪ ಬೆಳಗಿಸಿ ನಮಸ್ಕಾರ ಮಾಡಿ ಆ ಮಧ್ಯಾಹ್ನ ಉಳಿದ ಮಾಡಿಟ್ಟಂತ ಆಹಾರ ಪದಾರ್ಥವನ್ನೇ ನಾವು ಸ್ವೀಕಾರ ಮಾಡ್ಬೋದು. ಆದರೆ ತುಳಸಿ ಎಲೆಯನ್ನ ಹಾಕಿಡದ ಮತ್ತು ಓಪನ್ ಆಗಿಟ್ಟಂತ ಆಹಾರ ಪದಾರ್ಥವನ್ನ ಗ್ರಹಣದ ಸಂದರ್ಭದಲ್ಲಿ ಇಟ್ಟಿದ್ರೆ ಅದನ್ನು ಸ್ವೀಕಾರ ಮಾಡಿದ್ರೆ ಅದು ಯೋಗ್ಯ ಅಲ್ಲ ಅಂತ ಶಾಸ್ತ್ರದಲ್ಲಿ ಕೂಡ ಹೇಳಿದ್ದಾರೆ. ಹಾಗಾಗಿ ಒಂದು ದಿವಸ ಮುಂಚೆನೆ ಅಲರ್ಟ್ ಮಾಡ್ತಾ ಇದ್ದೀನಿ, ನಾವು ಆಹಾರವನ್ನ ವೇಸ್ಟ್ ಮಾಡಬಾರ್ದು. ಅಕಸ್ಮಾತ್ ಮಧ್ಯಾಹ್ನ ಮಾಡಿರ್ತೀರಾ, ಅದು ರಾತ್ರಿಗೆ ಸ್ವಲ್ಪ ಉಳಿಯೋ ತರ ಕಾಣಿಸ್ತು, ಮಿಕ್ ಮಿಕ್ಕಿರೋ ತರ ಕಾಣಿಸ್ತು ಅಂತಂದ್ರೆ ಚಿಂತೆ ಬೇಡ. ಒಂದು ತುಳಸಿ ಎಲೆ ಆ ಒಂದು ಆಹಾರ ಪದಾರ್ಥದ ಒಂದು ಇದರಲ್ಲಿ ಹಾಕಿ ಮೇಲ್ಗಡೆ ತಟ್ಟೆ ಮುಚ್ಚಿ ಬಿಟ್ಟು ಬಿಡಿ. ಗ್ರಹಣ ಬಿಟ್ಟ ನಂತರ ಅದನ್ನೇ ನೀವು ತಟ್ಟೆ ತೆಗೆದ್ಬಿಟ್ಟು ಆಹಾರವನ್ನು ಸ್ವೀಕಾರ ಮಾಡ್ಬೋದು, ಏನು ತೊಂದರೆ ಇಲ್ಲ. ಇದು ಒಂದನೆಯ ಉಪಾಯ. ಎರಡನೆಯ ಉಪಾಯವನ್ನ ಹೇಳ್ತೀನಿ ವೀಕ್ಷಕರೇ. ಲಕ್ಷ್ಮಿ ಆಕರ್ಷಣೆ ಮಾಡ್ಕೋಬಹುದಾ? ತುಂಬಾ ಜನರಿಗೆ ಗೊತ್ತಿಲ್ಲ. ಗ್ರಹಣಕ್ಕೂ ಲಕ್ಷ್ಮೀ ಆಕರ್ಷಣೆಗೂ ಬಹಳ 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 ವಿಚಿತ್ರವಾದಂತಹ ಒಂದು ನಂಟಿದೆ. ಅದನ್ನು ಹೇಳ್ತೀನಿ, ಮಾಡಿ ನೋಡಿ, ತುಂಬಾ ಸರಳ. ಅದಕ್ಕೆ ನೀವು ಯಾವ ವಸ್ತು ಬೇಡ, ಏನ್ ಬೇಡ, ಅತ್ಯಂತ ಸರಳ. ಯಾಕೆಂದ್ರೆ ಒಂದು ಗ್ರಹಣ ಬಿಟ್ರೆ ಮತ್ತೆ ಇನ್ನೊಂದು ಗ್ರಹಣ ಬರೋದಕ್ಕೆ ಸಾಕಷ್ಟು ದಿನಗಳು, ತಿಂಗಳುಗಳು ಕಾಯ್ಬೇಕಾಗುತ್ತೆ. ಅದಕ್ಕಿಂತ ಮುಂಚೆ ಒಂದು ಅನೌನ್ಸ್ಮೆಂಟ್ ಇದೆ. ಅದೇನಪ್ಪ ಅಂದ್ರೆ ವೀಕ್ಷಕರೇ, ನಾವು ಕೂಡ ಈ ಒಂದು ಫೆಬ್ರವರಿ ಇಪ್ಪತ್ತನೇ ತಾರೀಕಿಗೆ ಅಮೃತ ಸಿದ್ಧಿ ಯೋಗ ಇದೆ. ಆ ಅಮೃತ ಸಿದ್ಧಿ ಯೋಗದ ದಿನ ಲಕ್ಷ್ಮೀ ಆಕರ್ಷಣೆ ಹೋಮ, ಕುಬೇರ ಕುಬೇರ ಆಕರ್ಷಣೆ ಹೋಮ, ಸಿದ್ಧಿ ಪೀಠದ ಮೇಲೆ ನಾವು ವಿಶೇಷವಾದಂತಹ ನವಗ್ರಹ ಇತ್ಯಾದಿ ಒಂದು ವಿಶೇಷ ಗಿಡಮೂಲಿಕೆಗಳು ಎಲ್ಲದರ ಮಧ್ಯದಲ್ಲಿಟ್ಟು ಲಕ್ಷ್ಮೀ ಕುಬೇರ ಹೋಮ ಮಾಡಿಸ್ತಾ ಇದ್ದೀನಿ. ಇದೇ ಒಂದು ಫೆಬ್ರವರಿ ಇಪ್ಪತ್ತನೇ ತಾರೀಕಿಗೆ ಅಮೃತ ಸಿದ್ಧಿ ಯೋಗ ಇದೆ. ಆ ಅಮೃತ ಸಿದ್ಧಿ ಯೋಗದ ದಿನ ಲಕ್ಷ್ಮೀ ಶ್ರೀ ಚಕ್ರವಂತರ ಯಂತ್ರವನ್ನಿಟ್ಟು ಪೂಜೆ ಮಾಡಿಸ್ತಾ ಇದ್ದೀನಲ್ಲ, ಅವತ್ತಿನ ದಿನ ನೀವೇನಾದ್ರೂ ನಿಮ್ಮ ಹೆಸರಿನಲ್ಲಿ ಅಮೃತ ಸಿದ್ಧಿ ಯೋಗದ ದಿನ ಇದನ್ನಿಟ್ಟು ಪೂಜೆ ಮಾಡಿಸ್ಕೋಬೇಕು ಅಂತಂದ್ರೆ ಈಗಲೇ ನಾನು ಒಂದು ನಂಬರ್ ಕೊಡ್ತೀನಿ, ಅದಕ್ಕೆ ಬುಕ್ ಮಾಡ್ಕೊಳ್ಳಿ. ಅದು ನಮ್ಮ ಜೀತ್ ಮೀಡಿಯಾದ ಅಧಿಕೃತ ನಂಬರ್. ಈ ನಂಬರ್ ಬಿಟ್ಟು ಬೇರೆ ಯಾವ ನಂಬರ್ಗೂ ವ್ಯವಹಾರ ಮಾಡಬೇಡಿ. ಅದು jeeth media ನಂಬರ್ ಆಗಿರೋದಿಲ್ಲ, ಇದು ಮಾತ್ರ jeeth media ನಂಬರ್ ಆಗಿರುತ್ತೆ. ಇದಕ್ಕೆ ಕೇಳಿ ಶ್ರೀಚಕ್ರವನ್ನ ಪಡೆದುಕೊಳ್ಳಿ. ಶ್ರೀಚಕ್ರ ಯಂತ್ರವನ್ನ ಸುಮಾರು ಮೂವತ್ತರಿಂದ ನಲವತ್ತು ದಿವಸ ಪೂಜೆಗಿಟ್ಟು ನಿಮ್ಮ ಮನೆಗೆ ಕಳಿಸ್ಕೊಡ್ತೀನಿ. ಅಕಸ್ಮಾತ್ ನೀವೇನಾದ್ರೂ ಇಪ್ಪತ್ತನೇ ತಾರೀಕಿಗೆ ಇರುವಂತಹ ಒಂದು ವಿಶೇಷವಾದ ಅಮೃತ ಸಿದ್ಧಿ ಯೋಗದಲ್ಲಿ ಲಕ್ಷ್ಮೀ ಶ್ರೀಚಕ್ರ ನೋಡಿ ತೋರಿಸ್ತಾ ಇದ್ದೀನಿ, ವುಡ್ಡಲ್ಲಿರುತ್ತೆ. ಯಾವ ಬೆಳ್ಳಿ, ಬಂಗಾರ, ಗಾಜು, ಮತ್ತೊಂದು ಮಗದೊಂದು ಅದರಲ್ಲಿ ಮಾಡಿದಂತಹ ಶ್ರೀಚಕ್ರ ಯಂತ್ರ ಫಲ ಕೊಡೋದಿಲ್ಲ. ಕೇವಲ ವುಡ್ಡಿನಲ್ಲಿ ಮಾಡಿದಂತ, ಯಾಕೆಂದ್ರೆ ಇದು ಮರದಿಂದ ಮಾಡಿದ್ದು, ವಿಶೇಷ ಪ್ರಕೃತಿ ದತ್ತ ಒಂದು ದುರ್ಗಾದೇವಿಯ ಆಶೀರ್ವಾದ ಇರುವಂತಹ ಮರದಿಂದ ಮಾಡಿದ್ದು. ಪ್ರಕೃತಿ ದತ್ತವಾಗಿ ಸಿಗುತ್ತೆ, ಪ್ರಕೃತಿಯಲ್ಲಿ ವಿಶೇಷ ಶಕ್ತಿ ಇರುತ್ತೆ, ಅದರ ಮೇಲಾಗಿ ದುರ್ಗಾದೇವಿಯ ಆಶೀರ್ವಾದ ಇರುವಂತಹ ಮರ. ಇದನ್ನ ಈಗ ಆಲ್ರೆಡಿ ನಾನು ಲಕ್ಷಾಂತರ ಜನಕ್ಕೆ ಕೊಟ್ಟಿದ್ದೀನಿ. ಅವರ ಬಾಳಿನಲ್ಲಿ ಸಾಲ ತೀರಿದೆ, ಸೋಲಿನಿಂದ ಹೊರಗಡೆ ಬಂದಿದ್ದಾರೆ, ಮದ್ ಮದುವೆ ಆಗಿದೆ, ಮಕ್ಕಳಾಗಿದೆ, ಏನೆಲ್ಲ ಪಡೆದುಕೊಂಡಿದ್ದಾರೆ. ಇಂಥ ಚಮತ್ಕಾರಿ ಶ್ರೀಚಕ್ರ ಯಂತ್ರವನ್ನ ನೀವು ತರಿಸಿ ನಿಮ್ಮ ಸ್ವಂತ ಮನೆ, ಬಾಡಿಗೆ ಮನೆ, ಅಂಗಡಿ, ಸ್ಕೂಲು, ಕಾಲೇಜು ಎಲ್ಲ ಕಡೆ ಇಟ್ಟು ಪೂಜೆ ಮಾಡ್ಬೋದು. ಇದನ್ನು ತರಿಸ್ಕೋಬೇಕಾ? ಈ ಫೆಬ್ರವರಿ ಇಪ್ಪತ್ತಕ್ಕೆ ಅಮೃತ ಸಿದ್ಧಿ ಯೋಗದ ದಿನ ಇದನ್ನ ಹೋಮಕ್ಕಿಟ್ಟು ಪೂಜೆ ಮಾಡಿಸ್ಕೋಬೇಕು ಅಂದ್ರೆ ಇನ್ನೊಂದ್ಸಲ ನಂಬರ್ ತೋರಿಸ್ತೀನಿ. ಈ ನಂಬರ್ಗೆ ನನಗೂ ಶ್ರೀಚಕ್ರ ಯಂತ್ರ ಬೇಕು ಅಂತ ಈಗಲೇ ಮೆಸೇಜ್ ಹಾಕೋದಕ್ಕೆ ಮರಿಬೇಡಿ, ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ಳಿ. ಬನ್ನಿ ವೀಕ್ಷಕರೇ, ಇನ್ನೊಂದು ಒಂದು ಅಮೃತ ಸಿದ್ಧಿ ಯೋಗದ ದಿನ. ಅಮೃತ ಸಿದ್ಧಿ ಯೋಗದ ದಿನ ಮಹಾಲಕ್ಷ್ಮಿ ಆಕರ್ಷಣೆಯ ವಿಶೇಷ ರಹಸ್ಯ ಹೇಳ್ಕೊಡ್ತೀನಿ. ಗ್ರಹಣದ ದಿನ ಸೂರ್ಯನಿಗೆ ರಾಹು ಆವರಿಸಿರುತ್ತೆ. ಆ ಸಂದರ್ಭದಲ್ಲಿ ಕತ್ತಲೆಯೂ ಆಗಿರುತ್ತೆ. ಅಂದ್ರೆ ಅದು ನಮ್ಮ ಭಾರತ ದೇಶಕ್ಕೆ ಕಾಣ್ಲಿಕ್ಕಿಲ್ಲ, ಬಟ್ ಯಾವ ರಾಷ್ಟ್ರಗಳಲ್ಲಿ ಯಾವ ದೇಶಗಳಲ್ಲಿ ಅದರ ವಿಸಿಬಿಲಿಟಿ ಇರುತ್ತೆ ಅಂತ ಸಂದರ್ಭದಲ್ಲಿ ಅವರಿಗೆ ಪೂರ್ತಿ ಸೂರ್ಯ ಕಪ್ಪು ಛಾಯೆ ಕಾಣಿಸ್ತಾ ಇರುತ್ತೆ. ನಮ್ಮ ಭಾರತದ ಕಾಲಮಾನದ ಪ್ರಕಾರ ಮಧ್ಯಾಹ್ನ ಮೂರು ಗಂಟೆಯಿಂದ ರಾತ್ರಿ ಎಂಟು ಗಂಟೆಯವರೆಗೂ ಗ್ರಹಣದ ಸಂದರ್ಭ ಇದೆ. ಒಂದೇ ಒಂದು ಸಲ ಮೂರು ಗಂಟೆಯಿಂದ ರಾತ್ರಿ ಎಂಟು ಗಂಟೆ ಒಳಗಡೆ ನೀವು ಎಲ್ಲಿರ್ತೀರಿ ಅಲ್ಲಿ, ನೀವು ಟ್ರಾವೆಲಿಂಗ್ ಮಾಡ್ತಾ ಇದ್ರೂ ಪರವಾಗಿಲ್ಲ, ಆಫೀಸಲ್ಲಿ ಕೂತ್ ಕೆಲಸ ಮಾಡ್ತಾ ಇದ್ರೂ ಪರವಾಗಿಲ್ಲ, ಮನೆಯಲ್ಲಿದ್ರೂ ಪರವಾಗಿಲ್ಲ, ಎಲ್ಲಿದ್ರು ಒಂದೇ ಒಂದು ಮಾತು ಹೇಳ್ಕೊಳ್ಳಿ. ಭಗವಂತ ಹೇಗೆ ಸೂರ್ಯನಾರಾಯಣನಿಗೆ ರಾಹು ಸ್ಪರ್ಶ ಆದಾಗ ಕಪ್ಪು ಛಾಯೆ ಆಗಿರುತ್ತೆ, ಕತ್ತಲಾಗಿರುತ್ತೆ, ಅಂತಹ ಸಂದರ್ಭದಲ್ಲಿ ನಾನು ನನ್ನ ಅಹಂಕಾರ ನಾನು ನನ್ನ ಅಹಂಕಾರವನ್ನ ಸಮರ್ಪಣೆ ಮಾಡ್ತಾ ಇದ್ದೀನಿ. ನನ್ನ ಎಲ್ಲ ಒಂದು ನೆಗೆಟಿವ್ ಎನರ್ಜಿ, ಅಹಂಕಾರ ಎಲ್ಲವನ್ನ ನಾನು ಸಮರ್ಪಣೆ ಮಾಡಿದ್ದೀನಿ ಈ ಸಂದರ್ಭದಲ್ಲಿ. ಎಲ್ಲಿ ಅಹಂಕಾರ, ನೆಗೆಟಿವ್ ಎನರ್ಜಿ ಇರೋದಿಲ್ವೋ ಅಲ್ಲಿ ಲಕ್ಷ್ಮೀ ಪ್ರವೇಶ ಆಗತ್ತೆ ಅಂತ ಕೇಳ್ಪಟ್ಟಿದ್ದೀನಿ ಅಂತ ಹೇಳ್ಬೇಕು ಅಷ್ಟೇನೆ. ವಿಶ್ ಮಾಡ್ಕೋಬಾರ್ದು, ವಿಶ್ ಕೇಳಬಾರ್ದು. ಯಾಕೆಂದ್ರೆ ಗ್ರಹಣದ ಸಂದರ್ಭ ಇರುತ್ತೆ, ವಿಶ್ ಮಾಡ್ಕೋಬಾರ್ದು. ಹಾಗಾಗಿ ಅಹಂಕ್ ಗ್ರಹಣದ ಸಂದರ್ಭದಲ್ಲಿ ನಮ್ಮ ಅಹಂಕಾರವನ್ನ, ನಮ್ಮ ನೆಗೆಟಿವ್ ಎನರ್ಜಿಯನ್ನ ಸಮರ್ಪಣೆ ಮಾಡಬೇಕು ಸೂರ್ಯನಾರಾಯಣನಿಗೆ.
ಆಗ ಏನಾಗುತ್ತೆ ಅಂದ್ರೆ, ನಮ್ಮ ಅಹಂಕಾರ ಹೋಯ್ತು ಅಂತಂದ್ರೆ, ನೆಗೆಟಿವ್ ಎನರ್ಜಿ ಹೋಯ್ತು ಅಂತಂದ್ರೆ ಲಕ್ಷ್ಮಿ ತಾನಾಗೆ ಪ್ರವೇಶ ಮಾಡ್ತಾಳಂತೆ. ನೋಡಿ, ಇದಕ್ಕೆ ನೀವು ಒಂದ್ ರೂಪಾಯಿ ಕೂಡ ಖರ್ಚು ಮಾಡ್ಬೇಕಾಗಿಲ್ಲ ಈ ರೆಮಿಡಿಗೆ. ಮಧ್ಯಾಹ್ನ, ನಾಳೆ ಮಧ್ಯಾಹ್ನ ಮೂರು ಗಂಟೆಯಿಂದ ಎಂಟು ಗಂಟೆ ಒಳಗಡೆ ನೀವು ಜರ್ನಿ ಮಾಡ್ತಾ ಇದ್ರು ಕೂಡ ಅಲ್ಲೇ ಮನಸ್ಸಲ್ಲಿ ಒಂದು ಪ್ರಾರ್ಥನೆ ಮಾಡ್ಕೊಂಡ್ಬಿಡಿ. ನಾನು ನನ್ನ ಅಹಂಕಾರವನ್ನ ಸಮಸ್ತ ನನ್ನ ಜೊತೆಗೆ ಶರೀರದಲ್ಲಿ, ಆತ್ಮದಲ್ಲಿ, ನನ್ನ ಮೈ ಮನಸ್ಸಿನಲ್ಲಿ, ಮನೆಯಲ್ಲಿ ಏನು ನೆಗೆಟಿವ್ ಎನರ್ಜಿ ಇದೆ, ಅದ್ ನನ್ನ ವಿತ್ತ, ನನ್ನ ಅಹಂಕಾರ ಇರ್ಬೋದು, ದುರಹಂಕಾರ ಇರ್ಬೋದು, ಎಲ್ಲವನ್ನ ನಾನು ಸಮರ್ಪಣೆ ಮಾಡ್ತಾ ಇದ್ದೀನಿ. ಎಲ್ಲಿ ಅಹಂಕಾರ ಮತ್ತು ನೆಗೆಟಿವ್ ಎನರ್ಜಿ ಇರಲ್ವೋ ಅಲ್ಲಿ ಲಕ್ಷ್ಮೀ ಪ್ರವೇಶ ಆಗತ್ತೆ ಅಂತ ಕೇಳ್ಪಟ್ಟಿದ್ದೀನಿ ಅಂತ ಅಷ್ಟೇ ಹೇಳಿ ನಿಲ್ಲಿಸ್ಬಿಡ್ಬೇಕು. ನಾಳೆ ಇದನ್ನ ಒಂದು ಮಾಡಿ ನೋಡಿ, ನಾಡಿದ್ದಿನಿಂದ ಹೊಸ ಹಣ ಹೇಗೆ ಹರಿದು ಬರುತ್ತೆ ನೀವೇ ನೋಡಿ. ಎರಡು ಮುತ್ತಿನಂತ ಉಪಾಯ ಹೇಳಿದ್ದೀನಿ. ಒಂದು, ಆಹಾರ ಪದಾರ್ಥಕ್ಕೆ ದಯಮಾಡಿ ಮಧ್ಯಾಹ್ನ ಮೂರು ಗಂಟೆಯಿಂದ ಎಂಟು ಗಂಟೆ ಒಳಗಡೆ ಆಹಾರದ ಪಾತ್ರೆಯನ್ನು ಓಪನ್ ಮಾಡಿ ಇಡಬೇಡಿ. ಅದ್ರ ಮೇಲೆ ಏನಾದರೂ ಮುಚ್ಚಳ ಮುಚ್ಚಿ ಇಡಿ, ಅದ್ರ ಒಳಗಡೆ ತುಳಸಿಯಲ್ಲಿ ಹಾಕಿ ಇಡಿ. ಆಮೇಲೆ ನಿಮಗೆ ಗ್ರಹಣ ಮುಗಿದ ನಂತರ ಊಟ ಮಾಡೋದಕ್ಕೆ ಆಹಾರ ಪದಾರ್ಥ ಯೋಗ್ಯ ಆಗಿರುತ್ತೆ, ಅದನ್ನೊಂದು ಮಾಡ್ಕೊಳ್ಳಿ. ಹಾಗೆ ಗ್ರಹಣದ ಸಂದರ್ಭದಲ್ಲಿ ಲಕ್ಷ ಸೂರ್ಯನಾರಾಯಣನಿಗೆ ಅಹಂಕಾರವನ್ನು ಅರ್ಪಿಸುವಂತಹ ಒಂದು ವಿಶೇಷ ರೆಮಿಡಿ ಮಾಡ್ಕೊಳ್ಳಿ. ಎರಡು ಬಹಳ ಪವರ್ಫುಲ್ ಆಗಿ ವರ್ಕ್ ಆಗುತ್ತೆ ವೀಕ್ಷಕರೇ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಂಜೆ ಅಮೃತ ಸಿದ್ಧಿ ಯೋಗದ ವಿಶೇಷ ಸಂಚಿಕೆಯೊಂದಿಗೆ ಬರ್ತೀನಿ. ನೀವು ಕೇಳಿರಲಾರದ ಮತ್ತು ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ರಿಸಲ್ಟ್ ಕೊಡಬೇಕು ಅಂತ ರೆಮಿಡಿ ತಗೊಂಡು ಬರ್ತೀನಿ. ಕಷ್ಟಪಟ್ಟು ಕೆಲಸ ಮಾಡೋದನ್ನ ನಿಲ್ಸೋದು ಬೇಡ. ಅದ್ರ ಜೊತೆಗೆ ಮೇಲ್ನೋಟಕ್ಕೆ ಸರಳ ಅನ್ಸಿದ್ರು ಕೂಡ ಜೀವನದಲ್ಲಿ ಪರಿವರ್ತನೆ ತರಬಲ್ಲಂತ ಇಂಥ ರೆಮಿಡಿಯನ್ನ ಕೂಡ ಮಾಡದೇ ಇರೋದು ಬೇಡ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಂಜೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಬರ್ತೀನಿ ದಾರಿದೀಪ ಕಾರ್ಯಕ್ರಮದಲ್ಲಿ. ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ, ಪ್ರಸಾರ ಪ್ರಚಾರ ಮಾಡಿ, ಎಲ್ಲರಿಗೂ ಗೊತ್ತಿರಲಾರದ ವಿಷಯ ತಿಳಿಲಿ, ಎಲ್ಲರ ಬಾಳಿನಲ್ಲಿ ಬೆಳಕು ಬರಲಿ. ಓಂ ನಮೋ ಭಗವತೆ ವಾಸುದೇವಾಯ.